ತಡ್ರಿ, ತಡ್ರಿ. ಈಗ ಯಾವಾಗ ಕೊಡ್ಬೇಕ್ರಿ ನಿಮ್ಗೆ ಗಣಪತಿ ಪಟ್ಟಿ?
ಮತ್ತೆ ಈಗ ಕೇಳಾಕ್ ಬಂದೇವ್ರಿ ಅಕ್ಕಾರ.
ಯಾವಾಗ ಕೊಡ್ಬೇಕು?
ಈಗ ಎಲ್ಲಿ ಕೊಡಾಕ್ ಬರ್ತೈತ್ರಿ ಅಕ್ಕಾರ?
ಬೆಳಗ್ ಬೆಳಗ್ ಬಂದಿರಿ. ನಮ್ಮ ಯಜಮಾನ್ ಗಣಪತಿ ಪಟ್ಟಿನ ಗಣ ದೊಡ್ಡ ದೊಡ್ಡದು ಬರ್ಕೋರಿ.
ಬೆಳಿಗ್ಗೆ, ಬೆಳಿಗ್ಗೆ. ಭಾಗ್ಯಲಕ್ಷ್ಮಿ.
ಬ್ಯಾನರ್ ಬ್ಯಾನರ್ ಹಾಕ್ತಿದ್ದೀವ್ರಿ.
ಅಲ್ಲ ರೀ, ಇವ್ರು ಏನ್ ಬರ್ಕೊಲ್ಲಿ ಅಂದ್ಬಿಟ್ಟಾರೆ ಅಲ್ಲಿ. ಅಲ್ಲ ರೀ, ಭಾಗ್ಯಲಕ್ಷ್ಮಿ.
ಯಾಕೆ ಹೇಳಕ್ ಬರುಲ್ಲ? ನಾವ್ ಹೇಳಿದ್ದೀವ್ರಿ. ಇಲ್ರಿ, ಅದ ಹುಡುಗರ ಗದ್ದಲ್ ಗದ್ದಲ್ದಾಗ ಮರ್ತಾರ, ಹೇಳಕ್ ಗೊತ್ತಾಗಿಲ್ರಿ.
ಅವ್ರಿಗೆ.
ನಮ್ಗೆ ಹೊಡದ್ಬ್ಯಾಡ್ರಿ.
ಅವನು ನಗಾತಿದ್ದ ರೀ ಅಲ್ಲಿ, ಅವನು ನಗಾತಿದ್ದ, ಅವನು ನಗಾತಿದ್ದ ಅಲ್ಲಿ.
ರೀ.
ಹಾ.
ಇಲ್ಲಿ ಯಾರೋ ಬಂದಾರ ನೋಡ್ರಿ.
ಓ, ಏನು ಈಚೆ ಕಡೆ ಏನ್ ಕೆಲಸ ಇತ್ತು?
100 ರೂಪಾಯಿ ದೇವ್ರ ಕೆಲಸ ಅಂದಿದ್ದು ಕೊಡಾತೇನಿ.
Hi hi.
100 ರೂಪಾಯಿ ಕೊಡು ನನ್ಗೆ.
ನಾವ ಇವ್ರ ಹೆಂಡತಿ ಆಗ್ಯಾವ ನೋಡ್ರಿ.
ಇಬ್ರು ಬರಬ್ಬರಿ ಜೋಡ್ ಆಗ್ಯಾರ್ರಿ ಅವ್ರು.
ಹೆಂಗೈತ್ರಿ ಜೋಡಿ? ಕಮೆಂಟ್ ಮಾಡಿ.
ಹಾ, ಚಲೋ ಐತಿ.
ಸೀನ್ ಮುಗ್ದೈತ್ರಿ ಈಗ. ಮೈಕ್ ಅಲ್ಲಿ ಐತಿ.
ಇಲ್ಲ ಐತೆ ಮೈಕ್.
ಸೀನ್ ಎಲ್ಲ ಮುಗ್ದೈತಿ ಇವ್ರದ್ದು, ಇವ್ರದಷ್ಟು ಉಳ್ದೈತಿ ಈಗ. ಬರ್ರಿ.
ಟಾಟಾ ಬಾಯ್. ಅದ ಗಣಪತಿ ಪಟ್ಟಿ ಕೇಳಾಕ್ ಬಂದಿದ್ದೀವಿ ನಾವು.
ಗಣಪತಿ ಪಟ್ಟಿ.
ಹಾ ರೀ.
ಫೋಟೋ ಹೊಡ್ಯಾಕಂತೇಳಿ ಹಿಂಗ್ ನಿಂತಾರ ನೋಡ್ರಿ ಅವ್ರು. ನಾನಾ ಸಿರಿಬೇಕಾ ಈಗ? ಬಾಯಿ ತೆಗಿ, ನೊಣ ಹೋಗ್ಯಾವ.
ಬಾಯಿ ಮುಚ್ಚ.
ಪಾಟ್ ಪಾಟ್ ತಗೋರೋ, ಏ ಚೂಪಾಡ್ರಿ.
ನಗಬ್ಯಾಡ್ಲಿ, ಯಾಕೆ ಮಾಡತ್ತೀರಿ ಹಂಗ?
ಹಾ, ಮಾಡ್ತೇನೆ.
ಆತಿಲ್ಲ.
ಬಾಯ್ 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 ಫ್ರೆಂಡ್ಸ್, ನಮ್ದು ಸೀನ್ ಮುಗೀತು.
ನಿಮ್ದು ಮುಗೀತ್ರಿ, ನಮ್ದು ಈಗ ಚಾಲು ಆಗೈತಿ.
ಆದ್ರೂ ಮೋಸ ಮಾಡ್ತಾರೆ ಫ್ರೆಂಡ್ಸ್. ನಮ್ ಬಡ ಬಡ 5 ನಿಮಿಷ 2 ನಿಮಿಷ ಸ್ಟೋರಿ ಕೊಟ್ಟು ಇವರು ಲಾಂಗ್ ಹೇಳಿ.
ಹೈ, ಮತ್ ಸ್ಟೋರಿ ಹೆಂಗಿರ್ತೈತ ಹಂಗಿರ್ತೈತ್ರಿ ಅದ.
ಸೀನ್ ಎಲ್ಲಿ ಇರ್ತೈತಿ? ನಿಮ್ಗೆ ರೋಲ್ ಕೊಟ್ಟಿರ್ತೀವಿ.
ಹಾ.
ನೀವು ಮಾಡುದ್ರಿ ಅದ್ ಮುಗಿದ್.
ನೋಡ್ರಿ, ಇವನ 1 ನಿಮಿಷ ಕೊಟ್ಟಿವ್ರಿ.
ಅದ ಇವ್ರ ನೀವ ಕರೆಕ್ಟ್ ಮಾಡಿ.
ಹಾ, ನಿಮ್ದು ಇನ್ನ ಜಾಸ್ತಿ ಆಗಿರ್ಬೋದ್ರಿ. ಇವ್ರ ಅಕ್ಕಾರ್ದ ನೋಡ್ರಿ ಅಷ್ಟ್. ಹಾ, ನೀವು ಇಷ್ಟ.
90 ಪೆಗ್ ತರ.
ನೋಡ್ರಿ, ಬ್ಯಾರೆ ಕಡೆ ನೋಡ್ರಿ ಮತ್.
ಫುಲ್ ಪೆಗ್ ಅಂತ ನೋಡ್ರಿ ಅಜ್ರಂದ.
ಇವ್ರದಂದನ ಇವ್ರ ನನ್ನ.
ಚಿಟಿ ಪಿಟಿ ಒಳಗ ಅಲ್ಲ ಅಂತ ತಗೋತೇನ?
ಏನು?
ಕೊಟ್ಟ ಮಾಡ್ತಾರ, ನಾವು ಬರ್ಕೊಂಡು ಮಾಡ್ತೇವೆ ಚಿಟಿ ಪಿಟಿ ಒಳಗ ನೀವು.
ಏನ್ ಸುಮ್ಮನೆ ಜೋಬ್ನಾಗ ತೆಗೆದು ಕೊಡ್ರಿ, ಜೋಬ್ನಾಗ.
ಬರ್ಕೊಳ.
ಎಲ್ಲಿ ಎಲ್ಲಿ ಯಾರ್ಯಾರು ಇರ್ತೀರಿ?
ಹಾ, ಇಲ್ಲೇ.
ಇನ್ನೊಬ್ಬ ಯಾರ ಮಿಸ್ ಆಗ್ಯಾನ.
ಇಲ್ಲೇ ಇರ್ತದ.
ಸ್ವಿಚ್ ಆಫ್ ಹಾಕಿ ತಗೋರು.
ಐತಿ ಐತಿ.
ಅಲ್ಲೇ ಐತ್, ಕಾಣತೈತಿ.
ಏನೋ ನೋಡಾತಾರ ಇಲ್ಲಿ. ಏನ್ ಇದನ್ ನೋಡಾತಾರನ?
ನವಿಲ್.
ನವಿಲಲ್ಲ, ಕೋಳಿ ನೋಡಾತಾರ ಇವ್ರು.
ಅಲ್ಲ ಐತ್ ನೋಡು, ಅಲ್ಲಿ.
ಬಿಚ್ಚಿ ಬಿಟ್ಟೈತ್ರಿ. ಎಲ್ಲಿ ಬಿಚ್ಚಿ?
ದೊಡ್ಡ ದೊಡ್ಡದು. ನಾವು ಹೋದ್ರೆ ಹೆದರ್ ಬಿಡ್ತೈತ್ರಿ ಅದು.
ಎಲ್ಲಿ ಐತ್ರಿ ಅದು?
ಅಲ್ಲಿ ಅಲ್ಲಿ.
ಹಾ, ಇಲ್ಲಿ ಐತ್ ನೋಡ್ರಿ, ಇಲ್ಲಿ ಅಲ್ಲಿ ಐತೆ.
1 ಕಿಲೋಮೀಟರ್ ಡ್ಯಾನ್ಸ್ ಮಾಡತೈತ್ರಿ, ಡ್ಯಾನ್ಸ್ ಖುಷಿ ಆಗೈತಿ ಈಗ ಅದು.
ನಡ್ರಿ ನಡ್ರಿ ನಡ್ರಿ, right right right. Switch off ಆಕೈತ್ ನನ್ನ ಮೊಬೈಲ್.
ಪಟ್ನ ಬಾ, ಗಾಡಿ ತೆಗಿ.
ಟ್ರ್ಯಾಕ್ಟರ್ ತಗೊಂಡ್ ಬಂದಿರಿ.
ಇನ್ನೊಂದ್ ಗಾಡಿ ಇದೆ ಅಲ್ಲೇ ಅದ.
ಅದು ಈಗ ಇದ್ರಾಗ ಗಾಡಿ ಒಳಗೆ ಹೋಗೋದೈತಿ. ನಡ್ರಿ.
ಮುಂದ್ ಹೋಗಿ ಅಂಗಡಿ ಕಡೆ ಒಂದು ಇನ್ನೊಂದ್ ಎರಡು ತಗೊಂಡ್ಬಿಡು ನಮ್ ಸೀನೆ.
ನಡ್ರಿ.
ಇನ್ನೂ ಐತ್ರಿ, ಅಲ್ಲೇ ಮನಿ ಕಡೆ ಮಾಡೋಣಂತ.
ಏನಿಲ್ರಿ, ಒಂದೇ ಡೈಲಾಗ. ನಾ ಬರ್ತೇನ್ರಿ, ನಂಗೆ ಅನ್ನ ಇಲ್ಲ, ಪ್ಲೀಸ್ ಅನ್ನ ಹಾಕ್ತೀರಿ ಅಂತ ಹಿಂಗೆ ರಾಖಿ ಕಟ್ಟಕ್ ಬರ್ತೇನ್ರಿ. ನೀ ತಾಳಿ, ನಂಗೆ ಹೆಂಡ್ತಿ ಇಲ್ಲ, ನೀ ಹೆಂಡ್ತಿ ಆಗ್ತಿ ಅಂತ ತಾಳಿ ತೋರಿಸ್ಬೇಕು.
Video ಎಲ್ಲ ಮುಗಿಸಿ ಬಂದೀವ್ರಿ. ಮುಂಜಾನೆಯಿಂದ ಕಾದ್ರಿ ಇವ್ರ ಬರ್ತಾರ ಬರ್ತಾರ ಅಂತ ಹೇಳಿ. ಶೂಟಿಂಗ್ ಎಲ್ಲ ಮುಗಿಸ್ಕೊಂಡ ಈಗ ಬಂದೀವ್ರಿ. ಇಲ್ಲೆಲ್ಲ ನೋಡ್ರಿ, ಶೂಟ್ ಗೀಟ್ ತಂದಾರ ಇವ್ರು ರಾಖಿ ಕಟ್ಟಾಕ. ನೋಡ್ರಿ ರಾಖಿಗಳು.
ಫ್ರೆಂಡ್ಸ್ ನೋಡ್ರಿ, ಶೂಟಿಂಗ್ ಗೀಟಿಂಗ್ ಎಲ್ಲಾ ಮುಗಿಸಿದ್ವಿ. ನಮ್ಮ ಮಲ್ಲಿಕಾ ಅಕ್ಕಾರ ನಮಗ ರಾಖಿ ಕಟ್ಟಾಕತ್ತಾರ ಈಗ.
ಬೆಳಗ್ಗೆಯಿಂದ ಕಾದಿರೋದು.
ಬೆಳಿಗ್ಗೆಯಿಂದ ವೇಟ್ ಮಾಡತ್ತಾರಿ ನಾವು ಶೂಟಿಂಗ್ ಹೋಗಿವ್ ಅಂತೇಳಿ.
ಮೈಕ್ ತೊಂಬಾಗ್ಲಿ, ಮೈಕ್.
ಏನಂದ ಜನ್ಮ ಜನ್ಮಗಳ ಅನುಬಂಧ.
ತೊಂಬಾರ ಮೈಕ್, ಪಟ್ನ ತೊಂಬ ಮೈಕ್. ಮೈಕ್ ಹಾಕಿ ಸ್ವಲ್ಪ ಮಾತಾಡಂತಿ. ಪಾಪು ನೋಡ್ರಿ ಇಲ್ಲೇ ನೋಡಾತೈತಿ. ನನ್ನ ಮಗಳ್ರಿ ಈಕಿ. ಏ ಮಮತಾಶ್ ಬಿಡ್ಲಿ ಅದ ಮೊದಲು ಬಿಡ್. ನೋಡ್ರಿ ಇಲ್ಲಿ ಎಲ್ಲಾರು ಪಾಳೆ ಹಚ್ಚಿ ಕುಂತಾರ. ಪಾಳೆ ಹಚ್ಚಿ ರಾಖಿ ಕಟ್ಟುದ ನೋಡ್ರಿ. ಅವ ಒಬ್ಬ ಬಂದಾನ.
ಮಲ್ಲಿಕಾ ಅಕ್ಕಾರ ರಾಖಿ ಕಟ್ರಿ, ಕೊಡಾಕ ಏನಿಲ್ಲ ಮತ್ತೆ.
ಹಾ ಸೀದಾ ಹಾ ಕುರ್ಚಿ ಒಳಗ್ ಕುಂದ್ರ ಫಸ್ಟ್, ಆಮೇಲೆ
ನೋಡ್ರಿ ರಾಖಿ ಎಷ್ಟು ದೊಡ್ಡದೈತ್ ನೋಡ್ರಿ ರಾಖಿ.
ನೋಡ್ರಿ, ಎಷ್ಟ್
ನೀವ ಮನ್ಯಾಗ ಕುಂತ್ ಮಾಡಿರಿ.
ನೆಕ್ಸ್ಟ್ ಇಯರ್ ನಾನು ಮಾಡ್ತೀನಿ.
ಅಳಾತಿ ಯಾಕೋ ಫೀಲಿಂಗ್?
Happy rakshabandhan, ಆರಾಮಿರ, ಹಿಂಗ ದೊಡ್ಡದಾಗೆ ಬಡಿ. ಯಾವ್ದು ಬೇಕಪ್ಪ ಸ್ವೀಟ್?
Thank. ಮೈಸೂರು ಪಾಕ್.
ಇದಾ?
ಹಾಂ, ಹ್ಞೂ ಹ್ಞೂ ತಗೋರಿ.
ತಗೋ ನಿನ್ ತಾನು ಕೇಳಿ.
ಹಾ, ಸೆಕೆಂಡ್ ಇವಂಗ. ಅಣ್ಣ ತಂಗಿಯರ ಈ ಬಂಧ
ಜನುಮ ಜನುಮಗಳ ಅನುಬಂಧ ತನ್ನ ತನ್ನ.
ಮುಗೀತ್ ಹಾಡ.
ಪೂರ್ತಿ ನಿನ್ನ ತಿನ್ನು, ನಾವಿನ್ನ ಇಷ್ಟು ಮುಗಿಸ್ಬೇಕು.
ನಿಮ್ಗೆ ಬ್ಯಾಡ್ರಿ.
ಏ ಸರಿಲ್ಲ ಬಾಡ ನಿಂಗೆ.
ಇವ್ರು ಎಟ್ಟೆಟ್ ದೊಡ್ಡ ದೊಡ್ಡ ಅದಾವ.
ಐದ ಸಿಕ್ಕೂರಿ ಅವು ದೊಡ್ಡ, ಇನ್ನೊಂದಿಷ್ಟು ಸಿಕ್ಕಿದ್ದ ಅಂದ್ರೆ ಫುಲ್ ಖುಷಿ ಆಗ್ಬಿಡ್ತಿದ್ದೆ ನಾ.
ನಗರಿ ನಗರಿ.
ನಗುದೇ ಇಲ್ಲ ಅನ್ನ, ಮಾತಾಡೋದೂ ಇಲ್ಲ.
ಹಾಂ, ಲಡ್ಡು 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 ತಿನ್ನತಾನಿವ.
ರಾಕಿದು ರಾಕಿದು ರಾಕಿದೆ.
ಫಸ್ಟ್ ಟೈಮ್ ಕಿಟ್ಟಾತೀನಿ ನಿಂಗನ.
ಫಸ್ಟ್ ಟೈಮ್.
ಉಳ್ದವರೆಲ್ಲ ಪ್ರತಿ ವರ್ಷ ಸಿಗ್ತಾರೆ, ಈ ಹುಡುಗ ಇದ ಫಸ್ಟ್ ಇಯರ್ ಸಿಕ್ಕೈತಿ.
ಹಾಂ,
ಹುಡುಗ ತಮ್ಮ, ಸಣ್ಣ ಹುಡುಗ.
ಮೈಕ್ ತೆಗಿಯೋ ನಿಂದ.
ಮೈಕು ಮೈಕು ನಂದು ತಗೋರಿ, ನಡಕ ಇಡ್ರಿ ಅಲ್ಲಿ ಅಲ್ಲೇ.
ಬರ್ಫಿ ಮೈಸೂರು ಪಾಕ್. ಏನು ಪಾ ನಿಂಗೆ ಸ್ವೀಟ್?
ಎಂಜಾಯ್.
ಮೈಸೂರ್ ಪಾಕ್.
ಪಾಕ್ ಪಾಕ್. ಹಾಂ,
ಭಾಳ ದೊಡ್ಡದಾಗ್ಯಾನ.
ದೊಡ್ಡದು, ಸಿಕ್ಕಾಪಟ್ಟಿ ದೊಡ್ಡದು.
ಅಣ್ಣ, ಯಾವ್ದಿಷ್ಟ?
ರಾಕಿಗಿಂತ ಒಂದ ರಾಕಿ ಇದ್ರಾಗ ಅದಾವ.
ಹಾಂ, ಲಡ್ಡು ಲಡ್ಡು. ಹ್ಞೂ,
ನಮ್ಮ ರಿಹಾನ್ ಇಲ್ಲ ಬಾಪಿ.
ರಿಹಾನ್
ಬಾರು.
ಬಾರು ರಾಜಾ, ತಗೋರಿ.
ಇಷ್ಟೊತ್ತನ ಕಾಯ್ಬೇಕಾದ್ ನಾ ರಾಖಿ ಕಟ್ಟಕ್ ಬಂದು.
ಬೆಳಗ್ಗೆಯಿಂದ ಶೂಟಿಂಗ್ ಹೋಗಿದ್ದೀವ್ರಿ ನಾವು. ಶೂಟಿಂಗ್ ಮಾಡೋದು ನೋಡಿರಿ ನೀವು.
ನೋಡಿ ನೋಡಿ.
ಹಾಂ, ಈಗ ಬಂದು ಲೇಟ್ ಆತ್ರಿ ಸ್ವಲ್ಪ. ಹಾಂ, ಮೈಸೂರು ಪಾಕ್. ಹಾಂ ಹಾಂ, ರಿಹಾನ್.
ನೀವು ಕೂಡ್ರಿ.
ಹಾಂ, ರಿಹಾನ್ ಒಬ್ಬ ಉಳ್ದಾನ್. ಶಂಕರ್ಯ ಶಂಕರ್ಯ ಶಂಕರ್ಯನ ಮಗ ನಿಂಗ್ಯ ನಿಂಗ್ಯ ಇವ ನಿಂಗ್ಯ. ಸ್ವೀಟ್ ಏನು ತಿಂತಿ?
ಯಾವ್ದು ಬೇಕು ನಿಂಗೆ?
ಇಲ್ಲಿ ಮೈಸೂರು ಪಾಕ್ ಅಲ್ಲ, ಬರ್ಫಿ ಅನ್ಸುತ್ತೆ.
ಮೈಸೂರು ಪಾಕ್ ಗತೆ.
ನೀವೊಬ್ರು ಉಳಿದ್ರಿ.
ಹಾಂ, ಮತ್ತೆ ನಾ ಹಾಂ ಬಾರೋ.
ಮಾಡ್ರಿ.
ಬಾರು, ಕುಂದ್ರ ಬಾರು.
ನಂದು ಪಾಳಿ ಐತ್ರಿ ಈಗ.
ಲಾಸ್ಟ್ ಇವ್ರು ಪ್ರತಿ ವರ್ಷ.
ನಂದು ಲಾಸ್ಟ್, ನಾ ಲಾಸ್ಟ್ ಬರ್ತೇನೆ ರೀ. ಯಾಕೆ ಹೇಳ್ರಿ?
ಲಾಸ್ಟ್ ಬರ್ತಾರೆ.
ವಿಡಿಯೋ ಮಾಡ್ತಿರ್ತೇನಲ್ರಿ. ಹಾಂ, thank you, thank you so much, thank you, thank you so much.
ಮುಂದ್ ವರ್ಷ ನಾ ಇದ್ದಲ್ಲೇ ಬರ್ಬೇಕ್ರಿ ಎಲ್ಲಾರು.
ಹಾಂ, ನಿಮ್ಮ ಮದುವೆ ಆಗಿರ್ತೈತ್ರಿ ಇವ್ರದ್ದು. ಅವ್ರ ಊರಾಗ ಇರ್ತಾರ್ರಿ ಇವ್ರು ಬಾಗಲಕೋಟದಾಗ, ಅಲ್ಲೇ ಹೋಗ್ಯವ್ರಿ. ಹಾಂ. ಹ್ಞೂ, ಇನ್ನು ಹಾಂ.
ಇಲ್ಲೇ ಕುಂದ್ರಸನ.
ನೋಡ್ರಿ.
ಮಾಡ್ರಿ ಅಂತಳ್ರಿ ಅವ್ರದ್ದು.
ಪಾಪ 5 ರೂಪಾಯಿ ಅಷ್ಟೇ. ಇವ 8ನೇ ಕೊಟ್ಟಾನ, ನೀವು 8ನೇ ಕೊಟ್ಟಾನ. ಹಿಂಗ ಇವ್ರು ನೋಡ್ರಿ, ಅಳ ತಾಳಕ್ಕಿ.
ಈ ರಾಖಿ ಕಟ್ತಾರ.
ರಾಖಿ ಇಕ್ಕಿಗೂ ಕಟ್ಬೇಕಂತ ತಾಳ. ಇಲ್ಲಿ ಏನೋ ಹೊಡ್ತಾ ಬಿದ್ದೈತಲ್ಲೋ. ರಾಖಿ ಕಟ್ಟಿ, ಅಳದ್ ಬಿಡಿ ಈಗ.
ಅಳದ್ ಬಿಡು, ರಾಖಿ ಕಟ್ಟು. ಅಣ್ಣ, ನಿನ್ ಮಕ್ಕಳು ಕರ್ಕೊಂಡ್ ಬಾ ಅಣ್ಣ.
ಇವಳು ನೋಡಿ, ಬ್ಯಾಗ್ ತಗೊಂಡು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು. ಹಾ, ಏನದ ಬ್ಯಾಗ್ ನಿಂದದ ಆಲೆ?
ಅಂಜಲ್ ತಮ್ಮ.
ಅಪ್ಪ.
ಬಾ, ಕುಡಿಸ್ರಿ.
ಅಯ್ಯ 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 ಅಯ್ಯ.
ಇಲ್ಲಿ ಕಟ್ ಬಾ.
ಹೋಗ್ಲಿ ಪಾಪು, ಕಟ್ತಿಲ್ಲ ತಮ್ಮಾಗ? ತಮ್ಮಾಗ ರಾಖಿ ಕಟ್ತಿಲ್ಲ? ಬಾ ಪಟ್ನ ಬಾ. ಪಾಪು ಕೈಲಿಂದ ತಮ್ಮಗ ರಾಖಿ ಕಟ್ಸಾತಾರು.
ನೀನ್ ತಮ್ಮ.
ನೋಡ್ರಿ ಇಲ್ಲೇ. ತಂದಾನೆ ತಾನೋ ತಾನೇ ತಂದಾನೋ ತಾನೇ ನಾನೇನೋ. ನೋಡ್ರಿ. ಆ ಪಾಪು, ಅಕ್ಕ ತಂಗಿ, ಅಕ್ಕ ತಂಗಿ ರಾಖಿ. ಹಾ, ಅಯ್ಯೋ, ಅಕ್ಕ ತಂಗಿ ಏನಾತೇನು ಹೋಗ್ನಾ. ಅಕ್ಕ ತಮ್ಮ. ಇವು ತಮ್ಮ, ಅಕ್ಕ. ಇಲ್ಲೊಬ್ಬ ಬಂದ ತಮ್ಮ ಕೈ ಕೊಡಾತ, ನನಗೂ ಕಟ್ರಿ ಅಂತೇಳಿ. ಹಾ.
ಸುಮ್ಮನೆ ಕುಂತ ನೋಡಿ ಇವ.
ಕಟ್ಟಿದ್ರೆ ತಮ್ಮಂದೈತಿ. ಇವ ಅಳಾಕತ್ ಬಿಟ್ಟ, ನನಗೂ ಕಟ್ರಿ ನನಗೂ ಕಟ್ರಿ ಅಂತೇಳಿ. ಹಾ, ಜುನ್ನು ಜುನ್ನು ಕೈಲೆ ಕಟ್ಟಸ್ರಿ ಈಗ, ಜುನ್ನು ಕೈಲೆ. ಹಾ ಹಾ.
ಸೀದಾ ಹಿಡ್ಕೊ.
ಆ, ಆ,
ಅದನ್ನ ಹಾ ಕಟ್ಟ ಮಗ. ಏ ಮತ್ತೆ ಅಳಬೇಡ ಅಳಬೇಡ.
ಅಳಾತಿ ಯಾಕ್ಲಿ? ಅಳಬ್ಯಾಡಲೇ, ಏನ್ ಮಾಡತ್ತಾರ ನಿಂಗ?
ಅಳಬೇಡ, ಮುಗಿ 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 ಮುಗಿ.
ಹಾ ಕಟ್ರಿ.
ಕಟ್ಟ ಬಾ. ಹಿಡಿಲೆ ಕೈ. ಕೈ ಹಿಡಿಲೆ.
ಹಾ ಪಾಪ ಕಟ್ಟಮ್ಮ.
ಗಟ್ಟಿ ಕಟ್ಟ್ರಿ, ಅದು ಲೂಸ್ ಆಗಕತ್ತ.
ಅವ ಅಡ್ಗಾಡ್ತಾನ.
ರೌಂಡ್ ತಿರ್ಗಾಡಕತ್ತದ.
ಯಾಡ್ಯಾಡು
ಎರಡೆರಡು ಹಾಕಿರಿ.
ತಗೋರಿ.
ಹಾ ಬಿಡಮ್ಮ ಬಿಡಮ್ಮ.
ಏಯ್ ಬಿಡಲಿ, ಅದ ಏನ್ ಹಿಡ್ಯಾಕತ್ತಿ ಮೈಕ್? ನೋಡ್ರಿ, ನಂಗೂ ವಿಡಿಯೋದಾಗ ತಗೋರಿ, ನಂಗೂ ವಿಡಿಯೋದಾಗ ತಗೋರಿ ಅನ್ನತ್ತಾಳ. ಏನೇನಿದೆ ಸರ?
ತೀನ್ ಮಂದಿ ಬೆಜಿಜೆ.
ಹೇ ಪಟ್ನ ಹೇಳಲಿ.
ನನಗ ಮೂರ್
ಏ ಏ ಏ ಇದು ನೋಡು, ಹೊಸ ಬ್ಯಾಗ್ ತಗೊಂಡ್ ಬಂದಾಳೆ, ನಾಟಕ ಮಾಡತ್ತಾಳ ಈಕಿ, ನನ್ನ ಬ್ಯಾಗ್ ರೀ ಅಂತೇಳಿ. ಹಾಂ, ಅಕ್ಕಿದ ಬ್ಯಾಗ್ ಇದೆ
ಅಲ್ಲಿಂದ ತಗೊಂಡ್ ದೇವ್ರ.
ನೋಡು. ಹ್ಞೂ.
ಫ್ರೆಂಡ್ಸ್, ಎಲ್ಲಾರ್ಗು rakshabhandan ಶುಭಾಶಯಗಳು. ನಮ್ಗಂತೂ ನೋಡ್ರಿ ಇಲ್ಲೇ ದೊಡ್ಡ ದೊಡ್ಡ ರಾಖಿ ಕಟ್ಟಿದ್ರು. ವಿಡಿಯೋಗೆ ಲೈಕ್ ಮಾಡ್ರಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಧನ್ಯವಾದಗಳು.